ಜೈ ಜವಾನ್ ಜೈ ಖೆಸಾನ್ ಭಾರತೀಯ ಸಂಘಟನೆ ಕರ್ನಾಟಕ ರಾಷ್ಟ್ರ ಅಧ್ಯಕ್ಷ ಶ್ರೀ ಮೋತಿರಾಮ ಧರ್ಮು ಚೌಹಾಣ್ ಕರ್ನಾಟಕ ಗೌರವ ರಾಜ್ಯದ ಅಧ್ಯಕ್ಷರು ಶ್ರೀ ಗಣೇಶ ಇಲ್ಗೆರೆ ಮತ್ತು ಶ್ರೀ ದರಪ್ಪ ಅಜ್ಜ ಕರ್ನಾಟಕ ರಾಜ್ಯ ಲಿಂಗಾಯತ್ ಧರ್ಮದ ಅಧ್ಯಕ್ಷರು ಮೊದಲ ಜಿಲ್ಲೆಯ ಒಳಗ ಪ್ರದೇಶದ ಹೋರಾಟ ಹಾಗೂ ಜನಪ್ರತಿನಿಧಿಗಳ ಹಕ್ಕುಗಳಿಗಾಗಿ ನಡೆದ ಹೋರಾಟಗಳಲ್ಲಿ ಭಾಗವಹಿಸಿದ್ದರು ಈ ಘೋಷಣೆ ರಾಷ್ಟ್ರಭಕ್ತಿ ರೈತರು ಮತ್ತು ಸಿಬ್ಬಂದಿಗಳ ಮಹತ್ವವನ್ನು ಸಾರುತ್ತದೆ ಮತ್ತು ಹೋರಾಟವು ದೇಶದ ಸಾಂಸ್ಕೃತಿಕ ಸಾಮಾಜಿಕ ಮತ್ತು ರಾಜಕೀಯ ಜೀವನದ ಪ್ರಮುಖ ಭಾಗವಾಗಿದೆ ಇದು ಹೋರಾಟಗಾರರ ಹೃದಯದಲ್ಲಿ ಪ್ರೇರಣೆಯ ಸ್ಪಂದನೆಯನ್ನು ಹುಟ್ಟಿಸುತ್ತದೆ ಟೈಮ್ ಹಾಕಿ ಗುಣಾ ವಾರಸ್ ಕೆಸಿ ಇವತ್ತು ನಮ್ಮ ಹೋರಾಟಗಾರರಿಗೆ ದಿಕ್ ದಿಕ್ಕ ತಪ್ಪಿಸೋದು ಕೆಲಸ ಮಾಡ್ತಾ ಇದಾರ ಅದರಿಂದ ನಾವು ಯಾರು ಹೋರಾಟ ಹಿಂದೆ ಸರದಿಲ್ಲ ನಿರಂತರಾಗಿ ನಮ್ಗೆ ಹೋರಾಟ ನಡೀತಾ ಇದಾವ ನಾವು ಐದು ಸಾವಿರ ರೂಪಾಯಿ ನಾವು ಬೆಲೆ ಕೇಳಿದೀವಿ ಸರ್ಕಾರ ನಾಲ್ಕ್ ಸಾವಿರ ಕೊಟ್ರನೆ ನಾವು ಹೋರಾಟ ಹಿಂದ್ ತಗೋತೀನಿ ಇಲ್ಲಾಂದ್ರೆ ಹಿಂದ್ ಹೋಗಿ ಬಟ್ಟೆ ಹಿಂದ್ ತಗೊಳಕ್ ಸಾಧ್ಯ ಇಲ್ಲ ಶಿವಾನಂದ ಪಾಟೀಲ್ ಮನಿ ಮುತ್ಕಿ ಹಾಕಿ ಇದೇ ಒಂದ್ ವರ್ಷ ಒಂದ್ ಮನಿ ಮುತ್ಕಿ ಹಾಕಿದ್ ನಾವು ಮುತ್ಕಿ ಹಾಕೋ ಟೈಮ್ ಒಳಗೆ ನಮ್ಗೆ ಆಫೀಸ್ ಅಲ್ಲಿ ಐ ಬಿ ಒಳಗೆ ಹೋಗಿ ನಾಲ್ಕೂವರೆ ಸಾವಿರ ರೂಪಾಯಿ ಘೋಷಣೆ ಕೊಟ್ಟಿ ನನ್ನ ನನ್ನ ಹತ್ರ ಇಡಿಯೋ ಐತಿ ಅದು ನಾಲ್ಕೂವರೆ ಸಾವಿರ ರೂಪಾಯಿ ಘೋಷಣೆ ಮಾಡ್ತೀನಿ ಅಂತ ಅದು ಆಗ್ಲಿಲ್ಲ ಇವತ್ ಜಾಲಿ ಕಟ್ಟಿಗೆ ಜಾಲಿ ಕಟ್ಟಿಗೆ ಮಾರ್ತಾ ಇದ್ದಾರೆ ಐದ್ ಸಾವಿರ ಆರು ರೂಪಾಯಿ ಆರ್ ಸಾವಿರ ರೂಪಾಯಿ ಟನ್ ಜಾಲಿಗೆ ಅಂದ್ರೆ ಐತಿ ಅಲ್ಲ ಏನ್ರಿ ಗೊಬ್ಬರ ಹಾಕ್ತಿವಿ ನಾವು ಇಲ್ಲ ನೀರ್ ಹಾಕ್ತಿವಿ ಇಲ್ಲ ಐದ್ ರೂಪಾಯಿ ಆರ್ ರೂಪಾಯಿ ಕೆಜಿ ಜಾಲಿ ಕಟ್ಟಿಗೆ ಐತಿ ನಮ್ಮ ಕಬ್ಬಿಗೆ ಏನ್ ಕೇಳ್ತಾ ಇದ್ವಿ ನಾಲ್ಕು ರೂಪಾಯಿ ಕೆಜಿ ಕೇಳಾದ್ರ ಬರೀ ಇವತ್ ಕೊಡ್ತಾ ಇದ್ರ ಸರ್ಕಾರ ಎಷ್ಟ ಮೂರ್ ರೂಪಾಯಿ ಎಪ್ಪತ್ತಾರು ಪೈಸೆ ರೂಪಾಯಿ ಸುಧಾರಣೆ ಕೊಡ್ತಾ ಇಲ್ಲ ಅಂದ್ರ ಬಿ ನಾವು ಕಬ್ಬಿಗೆ ನಾವು ಬೆಲೆ ಕೊಡ್ತಾ ಇಲ್ಲ ಬೆಲೆ ಕೊಡ್ತಾ ಇಲ್ಲ ಸರ್ ಯಾವ ಸರ್ಕಾರ ಒಪ್ಪಿಲ್ಲ ಯಾವ ಫ್ಯಾಕ್ಟ್ರಿ ದ್ರು ಒಪ್ಪಿಲ್ಲ ಸುಮ್ಮ ನಿಮ್ ಏನ್ ರೇಟ್ ಮಿಸ್ಗೈಡ್ ಮಾಡಿ ಅಲ್ಲಿ ಹಾಳು ಹಾಕಿ ಅಷ್ಟೇ ಶಿವಾನಂದ ಪಾಟೀಲ್ ಸಕ್ರಿಯ ಮಂತ್ರಿ ಇದಾರೆ ಪ್ರತಿಯೊಂದು ಹೋರಾಟ ಪ್ರತಿಯೊಬ್ಬ ರೈತರ ಹತ್ರ ನಮ್ಮ ಹತ್ರ ಯಾರ ಹತ್ರ ಬರುದ್ ಬೇಡ ಅವ್ರು ಪ್ರತಿಯೊಂದು ಫ್ಯಾಕ್ಟ್ರಿ ಹತ್ರ ಪ್ರತಿಯೊಂದು ರೈತರ ಹತ್ರ ಹೋಗಿ ಪ್ರತಿಯೊಂದು ಫ್ಯಾಕ್ಟ್ರಿದ ಅವ್ರ ಕಡೆ ಹೋಗಿ ನಮ್ ಕಡೆ ಇದ್ರ ಹೇಳಿದ್ರಿ ಇವತ್ತಂದ್ರ ನಾವು ಎಲ್ಲಾ ಫ್ಯಾಕ್ಟ್ರಿದವ್ರು ನೋಡ್ರಿ ನಿರಾಣಿ ಒಪ್ಪಿಲ್ಲ ಏನ ನಿಮ್ ಯಾಕೆ ಎಲ್ಲಾ ಮಂತ್ರಿಗಳು ಯಾರಿದ್ದಾರೆ ಯಾರು ಒಪ್ಪಿಲ್ಲ ಎಲ್ಲಾ ಫ್ಯಾಕ್ಟ್ರಿ ಇರೋದು ಮಂತ್ರಿ ಅವ್ರದೇ ಎಂ ಪಿ ಎಂ ಎಲ್ ದೇ ಎಲ್ಲಾ ಫ್ಯಾಕ್ಟ್ರಿ ಇರೋದು ಇವತ್ ಯಾರು ಸುಧಾ ಒಪ್ಲಾಕ್ ರೆಡಿ ಇಲ್ಲ ಇನ್ನ ಒಂದು ವಾರ ಒಳಗ್ ಅವ್ರು ಕೋಟಿ ಹೋಗ್ತಾರ ಕೋಟಿ ಹೊಟ್ಟೆ ತರ್ತಾರ ಹಿಂಗೆ ಫ್ಯಾಕ್ಟ್ರಿ ಚಾಲು ಮಾಡ್ತಾರ ಅವಾಗ ನಿಮ್ಗೆ ಏನ್ ರೇಟ್ ಐತಿ ನಿಮ್ ಕಬ್ಬಿಗೆ ಏನೈತಿ ನಿಮ್ ಶುಗರ್ ಇಲ್ಲ ಅಂತ ಇದ್ ಅವ್ರಿಗೆ ಶುಗರ್ ಬಂದಾವ ಅದು ಗೊತ್ತಿಲ್ಲ ನಮ್ ಕಬ್ಬಿಗೆ ಶುಗರ್ ಐತಿ ನಮ್ಗೆ ಗೊತ್ತೈತಿ ರೈತರಿಗೆ ಅವ್ರಿಗೆ ಶುಗರ್ ಬಂದ ಅವ್ರಿಗೆ ಅಂತ ನಮ್ ಶುಗರ್ ಕಬ್ಬಿಗ್ ಶುಗರೇ ಇಲ್ರಿ ಅಂತ ಶುಗರ್ ಇಲ್ಲ ಇಪ್ಪತ್ತಾರನೂರು ರೂಪಾಯಿ ಕೊಡ್ತೀವಂತ ಇಪ್ಪತ್ತಾರನೂರ ರೂಪಾಯಿ ತಗೋತಿರಿ ಶುಗರ್ ಇಲ್ಲ ಅಂತ ಅವರು ನಾನು ಅನೇಕ ಮೀಟಿಂಗ್ ಹೋಗಿ ಇಪ್ಪತ್ತಾರನೂರ್ ತಗೋತಿರಿ ಇಪ್ಪತ್ತಾರನೂರು ರೂಪಾಯಿ ರೇಟ್ ಕೊಡ್ತಾರ ಅವ್ರು ಇಪ್ಪತ್ತಾರನೂರು ರೂಪಾಯಿ ಇದೇ ರೀತಿ ನಾವು ಹೋರಾಟ ಹಿಂದ್ ತಗೊಂಡಿವಂದ್ರ ಪ್ರತಿಯೊಂದು ಫ್ಯಾಕ್ಟ್ರಿ ದ್ರ ಹತ್ರ ಘೋಷಣೆ ಮಾಡಿಸ್ಬೇಕು ಅವ್ರು ಲೆಕ್ಕಿತ ಒಳಗೆ ಕೊಡ್ಬೇಕು ನಮಗ ನಾ ಫ್ಯಾಕ್ಟ್ರಿಗೆ ಮೂರುವರೆ ಸಾವಿರ ರೂಪಾಯಿ ಕೊಡ್ತಾ ಇದೀವಿ ಮೂರ್ ಮೂರ್ ಸಾವಿರ ಮೂರ್ನೂರು ರೂಪಾಯಿ ಕೊಡ್ತಾ ಇದೇವ್ ಲೆಕ್ಕಿತವಾಗಿ ಯಾರೇ ಕೊಡ್ತಾರ ಕೊಡ್ತಾ ಇಲ್ಲ